ಆ, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಆ, ನಾನು ಅಭಿಲಾಷ್ ಗುತ್ತೇದಾರ್, ಆ, ವೇದಾ ಎಂಟರ್ಪ್ರೈಸಸ್ ಕಡೆಯಿಂದ ಮಾತಾಡ್ತಾ ಇದ್ದೀವಿ. ಸೊ ಇವತ್ತಿನ ವಿಡಿಯೋ ಮಾಡೋದ ಉದ್ದೇಶಪ್ಪ ಏನಪ್ಪ ಅಂದರೆ, ಈ ವರ್ಷ ಆ, ನೋಡ್ತಿರ್ಬೋದು ನೀವು, ಆ, ಮಳೆ ಪೂರಾ ಕಡಿಮೆ ಆಗಿದೆ, ನೀರು ಕೂಡ ಕಡಿಮೆ ಆ, ಬೀಳ್ತಾ ಇದೆ ರೈತ ಬಾಂಧವರಿಗೆ. ಸೊ ಹಂಗಾಗಿ ಎಲ್ಲ ರೈತ ಬಾಂಧವರು ಸ್ವಲ್ಪ ಕಬ್ಬನ್ನು ತೆಗಿತಾ ಇದ್ದಾರೆ. ಇದ್ದಂಥ ಫಾರ್ಮರ ಅದೇ ನೀರಿಂದ ಸ್ವಲ್ಪ ಕಬ್ಬನ್ನು ಬೆಳೀತಾ ಇದ್ದಾರೆ. ಮತ್ತೆ ಏನಪ್ಪ ಏನಾಗ್ತಾ ಇದೆ ಅಂದರೆ, ನೀವು ಪ್ರತಿ ಬಾರಿ ವರ್ಷ ಕೂಡ ಕೆಮಿಕಲ್ ಬಳಸೋದ್ರಿಂದ ನಿಮ್ಮಲ್ಲಿ ಇಳುವರಿ ಕೂಡ ಕಡಿಮೆ ಬರ್ತಾ ಇದೆ. ಅದೇ ರೀತಿಯಾಗಿ ಖರ್ಚು ಕೂಡ ಜಾಸ್ತಿ ಆಗಿ ಆಗ್ತಾ ಇದೆ. ಮತ್ತು ನಿಮ್ಮದು ಭೂಮಿ ಕೂಡ ಹಾಳಾಗ್ತಾ ಇದೆ. ಅದಕ್ಕೆ ನಾವು ರೈತ ಬಾಂಧವರಿಗೆ ಏನು ಹೇಳ್ತಾ ಇದ್ದೀವಿ ಅಂದರೆ, ಎ ಎಸ್ ಎನ್ ಎಲ್ ಕಂಪ್ನಿಯು ಸತತ ಐದು ವರ್ಷಗಳಿಂದ ಒಂದು ಒಳ್ಳೆಯ ಪ್ರಾಡಕ್ಟ್ನ ಕೊಡ್ತಾ ಬರ್ತಾ ಇದೆ. ಅದೇ ರೀತಿಯಾಗಿ ಶುಗರ್ ಕೇನಲ್ಲಿ ಸ್ಪೆಷಲ್ ಆಗಿ ಎಲ್ಲ ಪ್ರಾಡಕ್ಟ್ನ ಕೊಡ್ತಾ ಬರ್ತಾ ಇದೆ. ಗ್ರೋರಿಕ್ಸ್ ಆಗಿರ್ಬೋದು, ಕೃಷಿಕ ಆಗಿರ್ಬೋದು, N P K five fertiliser ಆಗಿರ್ಬೋದು, ಮತ್ತು ನಿಶ್ಚಿತ್ ಪವರ್ ಆಗಿರ್ಬೋದು, ಅದೇ ರೀತಿಯಾಗಿ ಸಪೋರ್ಟರ್ ಆಗಿರ್ಬೋದು, ಬ್ಯಾಕ್ಟೀರಿಯಾ ಬೇಸ್ ಜಿಂಕ್ ಆಗಿರ್ಬೋದು, ಮತ್ತು ನಮ್ದು ಒಳ್ಳೆ ಸ್ಟಾರ್ ಪ್ರಾಡಕ್ಟ್ ಭೂಮಿ ಜಿ ಆರ್ ಆಗಿರ್ಬೋದು, ಇನ್ನೂ ಸುಮಾರು ಪ್ರಾಡಕ್ಟ್ನ ರೈತ ಬಾಂಧವರಿಗೆ ಕೊಡ್ತಾ ಇದೆ. ಸೊ ಈ ವರ್ಷ ನೀವು ಕೆಮಿಕಲ್ನ ಬಿಟ್ಟು ಎ ಎಸ್ ಎನ್ ಎಲ್ ಮಾಡೋದ್ರಿಂದ ನಿಮ್ಗೆ ನೀರು ಸ್ವಲ್ಪ ಕಡಿಮೆ ಬಿದ್ದರೂ ಕೂಡ ನಮ್ಮದು ಸಪೋರ್ಟರ್ ನಿಮಗೆ ಪಿ ಎಚ್ ಮೇಂಟೈನ್ ಮಾಡುತ್ತೆ. ಹಾಗಾಗಿ ನೀವು ಈ ಸಲ ನಮ್ಮ ಪ್ರಾಡಕ್ಟ್ನ ಉಪಯೋಗ ಮಾಡಿ. ನಿಮ್ಮ ಇದರಿಂದ ರೀಸನೇಬಲ್ ಖರ್ಚಲ್ಲಿ ಒಂದು ಒಳ್ಳೆಯ ಇಳುವರಿನೂ ಪಡೆ ಪಡೆಯಬಹುದು ರೈತ ಬಾಂಧವರು. ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ನ ಇಳುವರಿ ನೀವು ಜಾಸ್ತಿ ಬರುತ್ತೆ. ನೀವು ಸುಮಾರು ನೋಡ್ಬೋದು, ಒಂದು ಐದು ವರ್ಷ ನಾವು ಮಾರ್ಕೆಟಲ್ಲಿ ಕೊಡ್ತಾ ಬಂದಾಗ ರೈತರು ಕೂಡ ಖುಷಿ ಇದೆ. ಆ, ನೀವು ಅಲ್ಲಿ ನೋಡ್ಬೋದು, ಸುಮಾರು ರಿಸಲ್ಟನ್ನು ನಾವು ಅಲ್ಲಿ ಮೇಲ್ಗಡೆ ಹಾಕಿದ್ದೀವಿ. ಎಲ್ಲ ಕಡೆಯಿಂದ ರಿಸಲ್ಟನ್ನು ರೈತರು ಪಡ್ಕೊಂಡಿದ್ದಾರೆ. ಅದಕ್ಕಾಗಿ ಈ ವರ್ಷ ನೀವು ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಅದೇ ರೀತಿ ನಮ್ದು ಇನ್ನೊಂದು ಪ್ರಾಡಕ್ಟ್ ಬಂದಿದೆ, A S N micro five star ಅಂತ ಬಂದಿದೆ, ನೋಡ್ಬೋದು ನೀವು. ಒಂದು ಒಳ್ಳೆ ಪ್ರಾಡಕ್ಟ್ ಬಂದಿದೆ, ಒಂದು ರೀಸೆಂಟಾಗಿ ಬಂದಿದೆ ಈ ಪ್ರಾಡಕ್ಟು. ಅದಕ್ಕೆ ಎಲ್ಲ ರೈತ ಬಾಂಧವರು ದಯವಿಟ್ಟು ಕೆಮಿಕಲ್ನ ಬಿಟ್ಟು ಆರ್ಗ್ಯಾನಿಕ್ನ ಜಾಸ್ತಿ ಉಪಯೋಗ ಮಾಡಿ. ನೀವು ಯಾವುದೇ ರೀತಿ ಗೊಬ್ಬರ ಕೊಟ್ಟರು ಅದಂತ ಕರಗಿಸಿ ಬೆಳೆಗೆ ಕೊಡೋಂಥ ಬಯೋ ಫರ್ಟಿಲೈಸರ್ ನಿಮ್ಗೆ ಕಂಪಲ್ಸರಿ ಬ್ಯಾಕ್ಟೀರಿಯಾ ಬೇಕು, ಜೀವಾಣು ಬೇಕೇ ಬೇಕು. ಸೊ ಮತ್ತೆ ನೀವು ಬಯೋ ಫರ್ಟಿಲೈಸರು ಸುಮಾರು ಕಡೆ ಸಿಗುತ್ತೆ, ಬಟ್ ಕ್ವಾಲಿಟಿ ಇರಲ್ಲ, ಸೆಲ್ ಕೌಂಟ್ ಇರಲ್ಲ. ಬಟ್ ನಮ್ಮಲ್ಲಿ ಒಳ್ಳೆ ಸೆಲ್ ಕೌಂಟ್ ಇದೆ ಮತ್ತು ನಿಮಗೆ ರೀಸನೇಬಲ್ ಪ್ರೈಸಲ್ಲಿ ಕೂಡ ಕೊಡ್ತಾ ಇದ್ದಾರೆ ಕಂಪ್ನಿ ಕಡೆಯಿಂದ. ಈಗ ಸಬ್ಸಿಡಿ ನಡೀತಾ ಇದೆ, ಒಳ್ಳೆ ಡಿಸ್ಕೌಂಟಲ್ಲಿ ಕಂಪ್ನಿಯಿಂದ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ರೈತ ಬಾಂಧವರು ಆ, ಈ ಪ್ರಾಡಕ್ಟ್ನ ಉತ್ಪನ್ನ ಬಳಸಿ. ಮತ್ತು ಅದೇ ರೀತಿಯಾಗಿ ನಿಮಗೆ ನಾವು ಮ- ಒಂದು ಒಂದು ತಿಂಗಳು ಮತ್ತು ಒಂದೂವರೆ ತಿಂಗಳಿಗೆ ನಿಮ್ಮ ಪ್ಲಾಟಿಗೆ ಬಂದು ಸರ್ವಿಸ್ ಕೊಡ್ತೀವಿ. ಯಾರಿಗಾದರೂ ನಮ್ಮ ಪ್ರಾಡಕ್ಟ್ನ ಬೇಕು, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ಆ, ಗುಲ್ಬರ್ಗ್ನ ನಮ್ಮದೊಂದು ಫ್ರಾಂಚೈಸ್ ಇದೆ, ಆ, ವೇದ ಎಂಟರ್ಪ್ರೈಸಸ್ ಆರ್ಗ್ಯಾನಿಕ್ ಸ್ಟೋರ್. ಇದು Central bus stand opposite Kamal hotel ಹಿಂದುಗಡೆ, ಆ, ಚಾರ್ ನಂಬರ್ ಡಿಪೋ ರೋಡ್, ಶಾಂತಿನಗರ್, ಆ, ಗುಲ್ಬರ್ಗ. ಇಲ್ಲಿ ನಮ್ಮದು ಅಡ್ರೆಸ್ ಇದೆ. ಅದೇ ರೀತಿಯಾಗಿ ನಮ್ಮ ಮೊಬೈಲ್ ನಂಬರ್ ಕೂಡ ನಾವು ಹೇಳ್ತೀವಿ, double nine zero two zero seven nine eight two four. ಈ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಮತ್ತು ನೀವು ನಮ್ಮ ನಮ್ಮ ಕಡೆಯಿಂದ ಪ್ಲಾಟ್ ವಿಸಿಟ್ ಫ್ರೀ ಆಗಿರುತ್ತೆ. ನೀವು ಫೋನ್ ಮಾಡಿದ್ರೆ ನಿಮ್ಮ ಪ್ಲಾಟಿಗೆ ಬಂದು ವಿಸಿಟ್ ಮಾಡಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಆ, ನಮಸ್ಕಾರಗಳು, ಧನ್ಯವಾದಗಳು.